ಈಶ್ವರಪ್ಪ ನಾಳೆ ಮೋದಿ ಅವರ ಕಾರ್ಯಕ್ರಮಕ್ಕೆ ಬರಬಹುದು ಎಂದು ಅವರು, ಈಶ್ವರಪ್ಪ ಮನವೊಲಿಕೆ ಮಾಡೋಕೆ ಬಹಳ ಸಮಯ ಇದೆ. ಚುನಾವಣೆಗೆ ಇನ್ನೂ 40 ದಿನ ಇದೆ. ನಾಮಿನೇಷನ್ಗೆ 20 ದಿನ ಬಾಕಿ ಇದೆ. ಅಷ್ಟರಲ್ಲಿ ನಾವೆಲ್ಲ ಸರಿ ಮಾಡ್ತೀವಿ ಎಂದು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು ಹೇಳಿದರು.
ಇವತ್ತು ಶಿಗ್ಗಾಂವ್ ಮೀಟಿಂಗ್ಗಳು ಎಲ್ಲ ಆಯಾ ವಿಧಾನಸಭಾ ಕ್ಷೇತ್ರದಲ್ಲಿ ಅವ. ಶಿಗ್ಗಾಂವ್ದು ಮಾತ್ರ ಶಿಗ್ಗಾಂವದಲ್ಲಿದೆ. ನಮ್ಮ ಪ್ರಚಾರ ಮೊದಲಿಂದನೇ ನಡೆದದ್ದು ನೀವು ನೋಡ್ತಾ ಇದ್ದೀರಿ. ಇನ್ನೇನೆ ಕೋಡ್ ಆಫ್ ಕಂಡಕ್ಟ್ ಬಂದಮೇಲೆ ಇದರ ಒಂದು ರೂಪ ರೇಷೆ ಬದಲಾಗ್ತದೆ. ಅದು ಇವತ್ತಿನಿಂದ ಶುರು ಮಾಡಿದ್ದೀವಿ. ಇಂಟರ್ನಲ್ ಮೀಟಿಂಗ್ಗಳನ್ನ ಪಾರ್ಟಿ ಆಫೀಸ್ನಲ್ಲಿ ಮಾಡ್ತಾಯಿದ್ದೀವಿ. ಮತ್ತು ಇನ್ನೊಂದು 3-4 ದಿವಸ ಬಿಟ್ಟು ಬಹಿರಂಗ ಪ್ರಚಾರ. ಯಾಕಂದ್ರೆ ನಮ್ಮದು ಭಾಳ ಸುದೀರ್ಘವಾದಂಥ ಚುನಾವಣೆ ಆಗಿದೆ ಈ ಸರ್ತಿ. ಸುಮಾರು ಇವತ್ತಿನಿಂದ ಲೆಕ್ಕ ಹಾಕಿದ್ರೆ 50 ದಿವಸಕ್ಕಿಂತ ಹೆಚ್ಚಿದೆ. ಹಾಗಾಗಿ ನಾನು ಆ ರೀತಿಯ ಪ್ಲ್ಯಾನಿಂಗನ್ನು ಇವತ್ತು ಮಾಡ್ತೀವಿ. ಬಟ್ ಬೇರೆ ಬೇರೆ ಚುನಾವಣೆಯ ಸಂಬಂಧಿಸಿದಂತೆ ಬೇರೆ ಬೇರೆ ವಿಧಾನಸಭಾ ಕ್ಷೇತ್ರದ ಕೋಆರ್ಡಿನೇಷನ್ಗೆ ಸಂಬಂಧಿಸಿದಂತೆ ಏನೇನು ನಮ್ಮ ಕಾರ್ಯಕರ್ತರು ಮತ್ತು ಪದಾಧಿಕಾರಿಗಳನ್ನು ಕೂಡಿಸ್ಬೇಕು, ಅವರೆಲ್ಲರನ್ನೂ ಇವತ್ತು ಕೂಡಿಸಿ ಮಾತುಕತೆ ಮಾಡಿ ಅವ್ರಿಗೊಂದು ಡೈರೆಕ್ಷನ್ ಕೊಟ್ಟು ಕಳಿಸ್ತಿದ್ದೆ.
ಯಾಕೋ ಈಶ್ವರಪ್ಪನವ್ರು ತಣ್ಣಗಾಗಂಗೆ ಕಾಣ್ತಿಲ್ಲ ಸರ್.
ಅಲ್ಲ, ಈಶ್ವರಪ್ಪನವರು ಈಗ ಇನ್ನೂ ಭಾಳ ದಿವಸ ಅದ. ಅವ್ರದ್ದು ಚುನಾವಣೆ ಇರೋದು ಏಪ್ರಿಲ್ 26, ಅಂದ್ರೆ ಸುಮಾರು ಒಂದು ತಿಂಗಳ 40 ದಿವಸ ಇದೆ. 40 ದಿವಸಗಳಲ್ಲಿ ಸಾಕಷ್ಟು ಬದಲಾವಣೆ ಆಗ್ತದೆ. ಈಶ್ವರಪ್ಪನವರು ನಮ್ಮ ಅತ್ಯಂತ ಕರ್ಮಠ ಹಿರಿಯ ಕಾರ್ಯಕರ್ತರು. ಹಿಂಗಾಗಿ ನಮ್ಗೆ ವಿಶ್ವಾಸದ ಎಲ್ಲ ಸರಿ ಹೋಗುತ್ತೆ.
ನಾಳೆ ಮೋದಿ ಅವ್ರ ಕಾರ್ಯಕ್ರಮಕ್ಕೆ ಬರ್ತಾರೆ ಸರ್?
ಗೊತ್ತಿಲ್ಲ ನನಗೆ, ಬರ್ಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ.
ಈಗ ಬೆಳಗಾವದೊಂದು ಭಾಳ ಚರ್ಚೆ ಆಗ್ತದೆ ಸರ್. ಜಗದೀಶ್ ಶೆಟ್ಟರ್ಗೆ ಫೈನಲ್ ಆಗತ್ತಾ ಸರ್ ಅಲ್ಲಿ? ಬೇರೆ ಬೇರೆ
ಅಲ್ಲಲ್ಲ, ಈಗ ನನಗೆ ಜಗದೀಶ್ ಶೆಟ್ಟರಿಗೆ ಫೈನಲ್ ಅವ್ರ ಹೆಸರು ಅಲ್ಲಿ ಇದೆ ಅಂತ ನನಗೆ ಗೊತ್ತಿದೆ. ಹಾಗಾಗಿ ಮುಂದೇನು ನಮ್ಮ ರಾಷ್ಟ್ರೀಯ ನಾಯಕರು ಜಗದೀಶ್ ಶೆಟ್ಟರು ಒಟ್ಟಿಗೆ, ಜಗದೀಶ್ ಶೆಟ್ಟರ್ದು ಕನ್ಸೆಂಟ್ ಕೊಟ್ಟಿದ್ದೀನಿ ಅಂತ ಅವ್ರು ಹೇಳಿರ್ತಾರೆ. ಹಾಗಾಗಿ ಜಗದೀಶ್ ಶೆಟ್ಟರ್ ಪಾತ್ರನೂ ಏನಿಲ್ಲ. ನಮ್ಮ ರಾಷ್ಟ್ರೀಯ ನಾಯಕರು ತೀರ್ಮಾನ ತಗೋತಾರೆ. ಅದರಲ್ಲಿ ಜಗದೀಶ್ ಶೆಟ್ಟರ್ ಹೆಸರು ಮುಂಚೂಣಿಯಲ್ಲಿ ಇದೆ.
ಕುಮಾರಸ್ವಾಮಿ ಅವ್ರ ದೆಹಲಿ ಭೇಟಿ ಸರ್, ಎಷ್ಟು ಸೀಟು ಫೈನಲ್ ಆಗ್ಬೋದು ಇಲ್ಲಿ?
ಅದು ಇನ್ನೂ ನನಗೆ ಗೊತ್ತಾಗಿಲ್ಲ. ನಾನು ಕುಮಾರಸ್ವಾಮಿಯವ್ರಿಗೂ ಭೇಟಿಯಾಗಿಲ್ಲ ಮತ್ತು ಅವರು ಮಾನ್ಯ ಗೃಹ ಸಚಿವರನ್ನ ಭೇಟಿ ಮಾಡಿದ್ದಾರೆ ಮತ್ತು ನಡ್ಡಾ ಅವ್ರನ್ನ ಭೇಟಿ ಮಾಡಿದ್ದಾರೆ. ಇಬ್ಬರ ಜೊತೆಗೆ ನಾನು ಮಾತುಕತೆ ಆಗಿಲ್ಲ. ಇವತ್ತು ಮಾತಾಡಿ ಹೇಳ್ತೇನೆ.
ಸರ್, 3 ಸೀಟಿಗೆ ಬೇಡಿಕೆ ಇಟ್ಟಿದ್ದಾರೆ ಸರ್. 3 ಸೀಟ್ ನಾವು ಕೇಳ್ತೀವಿ ಅಂತ ಹೇಳಿದ್ರು ಸರ್.
ಅಲ್ಲ, ಅವರು ಕೇಳಿರ್ತಾರೆ, ಅವ್ರು ಕೇಳೋದು ಸಹಜವೂ ಇದೆ. ಅದಕ್ಕೆ ಸಂಬಂಧಿಸಿದಂತೆ ಒಟ್ಟು ಚರ್ಚೆ ಕೂತಾಗ ಏನು ತೀರ್ಮಾನ ಆಗತ್ತೆ.
Okay sir, okay.